ಸರ್ ಸಿನಿಮಾ ಒಂದ್ ಕಡೆ ಆದರೆ ಆ ಸಿನಿಮಾಗೆ ಮ್ಯೂಸಿಕ್ ಒಂದ್ ಕಡೆ ಆಗಿದೆ ಜನ ಅಷ್ಟು ಮಿಚಿತಾ ಇದಾರೆ ಏನ್ ಹೇಳ್ತೀರ ಖುಷಿ ಆಗುತ್ತೆ ತುಂಬಾ ಸಿ ಫಸ್ಟ್ ಆಫ್ ಆಲ್ ಒಂದು ವಿಷಯ ಹೇಳ್ಬೇಕಂದ್ರೆ ನಾವು ಫಸ್ಟ್ ಫಿಲಂ ಶುರು ಮಾಡಿದಾಗ ಈ ಫಿಲಮ್ ಏನಂದ್ರೆ ಪಕ್ಕಾ ಇದು ಮಲ್ಟಿ ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ಗೆ ಕ್ಲಾಸ್ ಫಿಲಂ ಅನ್ನ ತಂದ ಶುರು ಮಾಡಿದ್ದು ಸಿಂಗಲ್ ಥಿಯೇಟರ್ ಗೆಲ್ಲ ನಾವು ತಲೆಯಲ್ಲಿ ಅದೇ ತರ ಡೀಟೈಲಿಂಗ್ ಮ್ಯೂಸಿಕ್ ಇರ್ಬೋದು ಸೌಂಡ್ ಡಿಸೈನ್ ಇರ್ಬೋದು ಪ್ರತಿ ಒಂದು ಶಾರ್ಟ್ಸ್ಗಳು ಇರ್ಬೋದು ಹಂಗೆ ಅದನ್ನ ನಾವು ಟ್ರೀಟ್ ಮಾಡ್ಕೊಂಡು ಬಂದ್ ಇದು ಮಾಡಿದ್ದೇವೆ ಸೊ ನಮಗೆ ಆಕ್ಚುಲಿ ಸಿಂಗಲ್ ಥಿಯೇಟರ್ ಡೌಟೇ ಇತ್ತು ನಮಗೆ ಸಿಂಗಲ್ ಥಿಯೇಟರ್ ಯಾಕೆಂದ್ರೆ ಈಗ ನೋಡಿ ಅಲ್ಲೂ ಫುಲ್ ಸೈಲೆನ್ಸ್ ಇರುತ್ತೆ ಒಂದು ಒಂದ್ ಸೀನ್ ಅದ್ರಲ್ಲಿ ಇಲ್ಲೇನೋ ಫ್ಯಾನ್ ಏನೋ ರನ್ ಆಗ್ತಾ ಇರುತ್ತೆ ಈ ಥರದ್ದೆಲ್ಲ ನಮ್ಗೆ ಇತ್ತು ನಮ್ಮ ಸಿಂಗಲ್ ಥಿಯೇಟರ್ ಆ್ಯಕ್ಚುಲಿ ನಾವು ತಲೆಲ್ಲೇ ಇಟ್ಕೊಂಡಿದ್ದೆ ಬಟ್ ಇವತ್ತು ಇಲ್ಲಿ ಸಿಂಗಲ್ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿ ಇಷ್ಟೊಂದು ರೆಸ್ಪಾನ್ಸ್ ನೋಡಿ ತುಂಬಾನೇ ಖುಷಿ ಆಯ್ತು ಯಾಕೆಂದ್ರೆ ಸಿಂಗಲ್ ಥಿಯೇಟರ್ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ ತುಂಬಾ ಖುಷಿ ಪಡ್ತಾರೋ ವಿಚಾರ ಸೊ ಅಫ್ಕೋರ್ಸ್ ಎಲ್ಲಾ ಡಿಪಾರ್ಟ್ಮೆಂಟು ಎಕ್ಸ್ಪರಿಮೆಂಟ್ ಮಾಡಿದೆ ಎಡಿಟಿಂಗ್ ಇರ್ಬೋದು ಸೌಂಡ್ ಡಿಸೈನ್ ಇರ್ಬೋದು ಮ್ಯೂಸಿಕ್ ಇರ್ಬೋದು ಸ್ಕ್ರೀನ್ ಫೈರ್ ಪ್ರತಿ ಒಂದು ಎಕ್ಸ್ಪಿರಿಮೆಂಟಲ್ ಫಿಲಮ್ ಈ ತರದ ಒಂದು ಎಕ್ಸ್ಪಿರಿಮೆಂಟಲ್ ಫಿಲಮ್ ನ ಸರ್ ಮೂಲಕ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊಂಡಿರೋದು ಆ ಒಂದು ಆತಂಕನೂ ಇತ್ತು ನಮ್ಗೆ ಎಕ್ಸ್ಪಿರಿಮೆಂಟ್ ಏನ್ ತಗೋತಾರೆ ಹೇಳಿದಂಗೆ ಇವನ್ ಹೀರೋಯಿನ್ ಡೈಲಾಗ್ ವಿಷನ್ ಹೊಡಿತಾ ಅದರ ಪ್ರತಿ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಬರೀ ಹೀರೋ ಒಂದೇ ಅಲ್ಲ ಎಲ್ಲ ಕ್ಯಾರೆಕ್ಟರ್ ಮತ್ತೆ ತುಂಬಾ ವಿಷಯಗಳು ಹೇಳ್ತಾ ಇದೆ ಆ ಎಲ್ಲಾ ವಿಷಯಗಳಿಗೂ ವಿಷನ್ ಹೊಡಿತಿದ್ದಾರೆ ಮತ್ತೆ ಅದೇ ಒಂದು ದೊಡ್ಡ ಖುಷಿ ವಿಚಾರ ಸರ್ ಎಕ್ಸ್ಪ್ರೆಷನ್ಗೂ ಮ್ಯೂಸಿಕ್ಗಳನ್ನ ಕನೆಕ್ಟ್ ಮಾಡ್ತಾ ಇದ್ದೀರಿ ನೀವು ವಿನಯ್ ಸರ್ ಒಂದೊಂದು ಎಕ್ಸ್ಪ್ರೆಷನ್ಗೂ ನೀವು ಆಡಿಯನ್ಸಾಗಿ ಕೂತ್ಕೊಂಡು ನೋಡಿದಾಗ ಏನು ಅನಿಸ್ತೈತಿ ಸರ್ ಅದು ನಾವು ಆ್ಯಕ್ಚುಲಿ ಆಡಿಯನ್ಸ್ ಆಗಿ ನಾವು ಆಲ್ರೆಡಿ ನೋಡಿದೀವಿ ಇವತ್ತು ಥಿಯೇಟ್ರಲ್ಲಿ ಅದನ್ನ ನಾವು ಮಾಡಿರೋ ಪ್ರಯೋಗಗಳನ್ನ ಆಡಿಯನ್ಸ್ ಯಾವ ತರ ತಗೋತಾರೆ ಅಂತ ಇತ್ತು ಆ ಪ್ರತಿ ಒಂದು ಡೀಟೈಲಿಂಗ್ ತಗೋತಾ ಇದಾರೆ ಖುಷಿ ಮುಖ್ಯ ಸೂತ್ರಧಾರಿ ನೀವು ಪ್ರೊಡ್ಯೂಸರ್ ಸರ್ ಓಕೆ ರೆಡಿ ಎಲ್ಲ ಪಾತ್ರಧಾರಿಗಳಿಗೂ ಮುಖ್ಯ ಸೂತ್ರಧಾರಿ ಪ್ರೊಡ್ಯೂಸರ್ ನೀವು ನಿಮಗೆ ಏನನ್ನ ಭಾಳ ಆಗ್ತಾ ಇದೆ ಫಸ್ಟ್ ಡೇ ಇದು ಸಂತೋಷಲ್ಲಿ ಹೌಸ್ಫುಲ್ ಆಗಿದ್ದು ನೋಡಿ ಇನ್ನೂ ಭಾಳ ಖುಷಿಯಾಯಿತು ಹಾಗೆಯೇ ಸಿನಿಮಾ ನೋಡಿದ್ರೆ ಸಾಕಷ್ಟು ಜನ ವಿನಯ್ ಅವ್ರಿಗೆ ಇದು ಫಸ್ಟ್ ಫಿಲಮ್ ಆಗಿರಬೇಕಿತ್ತು ಅಂತ ಕೆಲವರು ಅಂದರು ನಮ್ಮ ಹತ್ರ ಬಂದು ಅದು ಇನ್ನೂ ಖುಷಿಯಾಗಿತ್ತು ಮತ್ತು ಮಲ್ಟಿಪ್ಲೆಕ್ಸ್ ಮೈಸೂರಿಂದ ಕಾಲ್ ಮಾಡಿಬಿಟ್ಟಿದ್ರು ಸರ್ ನಮ್ಮ ಮೈಸೂರಲ್ಲಿ ನಾವು ಈ ಥರ ಎಲ್ಲ ಆಚಾರ ವಿಚಾರಗಳು ಯಾವಾಗಲೂ ನಮ್ಮ ತಾತವರೆಲ್ಲ ಈ ಥರ ಎಲ್ಲ ನೋಡಿದ್ರಂತೆ ಅಂಥ ಆಚಾರ ವಿಚಾರಗಳ ತುಂಬ ಚೆನ್ನಾಗಿ ತೋರಿಸಿದ್ರೆ ಭಾಳ ಖುಷಿ ಅನಿಸ್ತು ಇಲ್ಲಿ ಕೆಲವರು ನೋಡಿದವರು ಸ್ಕ್ರೀನ್ ಪ್ಲೇ ಹೋಗಿರೋ ರೀತಿ ಇಷ್ಟಪಟ್ಟರು ತುಂಬ ಜನ ಎಡಿಟಿಂಗ್ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತೀನಿ ಒಂಥರ ಖುಷಿ ಆಗ್ತಾ ಇದೆ ಭಾಳ ಸರ್ ಒಂದು ಕಡೆ ಪ್ರೊಡ್ಯೂಸರು ಇನ್ನೊಂದು ಕಡೆ ಆ್ಯಕ್ಟರ್ ಮೇಯ್ನ್ ಮುಖ್ಯ ಭೂಮಿಕೆಯಲ್ಲಿ ನೀವು ಆ್ಯಕ್ಟ್ ಮಾಡ್ತೀರಾ ಅದನ್ನು ನೋಡಿದಾಗ ಹೇಗೆ ಅನ್ನಿಸ್ತು ಸರ್ ಖುಷಿ ಆಯಿತು ಸೊ ದೊಡ್ಡ ಸ್ಕ್ರೀನಲ್ಲಿ ನಮ್ಮನ್ನು ನಾವೇ ನೋಡಿದಾಗ ಫಸ್ಟ್ ಟೈಮ್ ಆ ಅನುಭವನೇ ಬೇರೆ ಥರ ಇರುತ್ತೆ ಅದು ಸಂತೋಷ ಅಂತ ದೊಡ್ಡ ಸಿನಿಮಾ ಥಿಯೇಟ್ರಲ್ಲಿ ಬಂದು ನನ್ನನ್ನು ನಾನು ಅಲ್ಲಿ ನೋಡಿದಾಗ ಒಂಥರ ಖುಷಿ ಅನಿಸ್ತು ಎಷ್ಟು ಸಿನಿಮಾ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ರಿ ಈಗ ಎಷ್ಟು ಡಿಮ್ಯಾಂಡ್ ಬಂದಿದೆ ಸರ್ ಆಲ್ರೆಡಿ ಹಂಡ್ರೆಡ್ ಸಿಂಗಲ್ ಸ್ಕ್ರೀನ್ಸ್ ಮಲ್ಟಿಪ್ಲೆಕ್ಸ್ ಎಲ್ಲ ಸೇರಿ ಒನ್ ಏಯ್ಟಿ ಒನ್ ನೈಂಟಿ ಹೋಗಿದೆ ಸೊ ಇವಾಗ ಜಸ್ಟ್ ಆಚೆ ಬಂದಿದ್ದೀವಿ ಸೊ ಅಲ್ಲಿ ನೋಡ್ಬೇಕು ಸರ್ ಬರ್ತಾ ಇದೆ ಅಂತ ಎಸ್ ಸರ್

ಬ್ಲೇಜರ್ ಆಗಿ ಫಸ್ಟ್ ಡೇ ಫಸ್ಟ್ ಡೇ ನೋಡಿದ್ರಿ ಕೂಗಾಟ ವಿಜಿಲ್ ಇವೆಲ್ಲ ಹೇಗೆ ಅನಿಸ್ತಾ ತುಂಬಾ ನೋಡಿ ತುಂಬಾ ಖುಷಿ ಆಗ್ತಿದೆ ನಾವು ಇದಕ್ ಮುಂಚೆ ಸಿನಿಮಾನ ನೋಡಿದ್ವಿ ಬೇರೆ ಇದಕ್ ಮುಂಚೆ ನೋಡಿದಿವಿ ಪ್ಲೇ ಮಾಡ್ಬೇಕಾದ್ರೆ ಬಟ್ ಏನೋ ಮೇಕಿಂಗ್ ಅಲ್ಲಿ ನೋಡಿದಿವಿ ಬಟ್ ಇಲ್ಲಿ ಆಡಿಯನ್ಸ್ ಜೊತೆ ನೋಡಿದ್ದು ತುಂಬಾ ಇಷ್ಟ ಆಯ್ತು ತುಂಬಾ ಖುಷಿ ಆಗ್ತಿದೆ ಆಡಿಯನ್ಸ್ ಹೇಗ್ ತಗೊಂತಾರ ಒಂದು ಆತಂಕ ಇತ್ತು ಸಂತೋಷ ಆಡಿಯನ್ಸ್ ಎಲ್ಲ ಹೌಸ್ಫುಲ್ ಆಗಿರೋದ್ ನೋಡಿದ್ರೆ ಆಡಿಯನ್ಸ್ ಇದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನ್ಸ್ತಾ ಇದೆ ರಾಜ್ಕುಮಾರ್ ಸರ್ ಬಗ್ಗೆ ಏನು ಹೇಳ್ತಾರೆ ಅವರ ಹೆಸರಲ್ಲಿ ಇರೋಂಗೆ ತುಂಬ ವಿನೀಯವಾಗಿರ್ತಾರೆ ಅವರು ಶೂಟಿಂಗಲ್ಲೆಲ್ಲ ನಾರ್ಮಲಾಗಿ ತುಂಬ ಏನಂದರೆ ತುಂಬ ಜಾಲಿಯಾಗಿ ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ ಅಷ್ಟು ಮಾತ್ರ ಹೇಳ್ಬಲ್ಲೆ ಇಲ್ಲಿ ಕೆಲವರು ಇಲ್ಲೂ ಕೆಲವರು ಏನು ಹೇಳಿದ್ರು ಅಂದರೆ ಈಗ ಸರ್ ಇನ್ನೊಂದು ಸತಿ ನೋಡಬೇಕು ನಾನು ಮಲ್ಟಿಪ್ಲೆಕ್ಸಲ್ಲಿ ನೋಡ್ತೀನಿ ಹೇಳ್ಬಿಟ್ಟು ಹೋದರು ಕೆಲವರು ಹೋಗ ಹೋಗ ಇಲ್ಲಿ ಅರ್ಚಾಟಾಕಿ ಇದೆಲ್ಲ ಇತ್ತಲ್ಲ ಸೊ ಹಾಗಾಗಿ ಮಲ್ಟಿಪ್ಲೆಕ್ಸಲ್ಲಿ ಬುಕ್ ಮಾಡ್ಕೊಂಡು ನೋಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಸರ್ ಡೈರೆಕ್ಟ್ರು ನಮ್ಮ ಕೈಗೆ ಸಿಗ್ತಾನೆ ಇಲ್ಲ ಮಾಧ್ಯಮದವರ ಕೈಗೆ ಸರ್ ಕೈಗೆಟ್ರೇನೆ ಕೇಳಬೇಕು ನೀವು ಬಂತರು ಇಲ್ಲ ಸಿಗಲಿಲ್ಲ ಫಸ್ಟ್ ಇಂಟ್ರಲ್ ಬ್ಲಾಕ್ ಅಲ್ಲರ್ ಒಂದು ಸರ್ತಿ ಸಿಕ್ಕಿದ್ರು ಫಸ್ಟ್ ಹಾಕ್ ಸೂಪರ್ ಆಗಿದೆ ಅಂತ ಇದ್ರು ಫಸ್ಟ್ ಹಾಫು ಸೆಕೆಂಡ್ ಹಾಫ್ ಮೇಲೆ ಇನ್ನೂ ಸಿಕ್ಕಿಲ್ಲ ನೋಡ್ಬೇಕು ಸರ್ ಇಲ್ಲಿ ಬೇರೆ ಉಳಿದವರಲ್ಲ ಸೆಕೆಂಡ್ ಹಾಫ್ ಎಕ್ಸ್ಟ್ರಾ ಆರ್ಡಿನರಿ ಅಂತ ಸ್ಟೋರಿ ತುಂಬಾ ಇದೆ ಇದ್ರದ್ದು ಆಕ್ಚುಲಿ ಹೌದು ಸೊ ನಾವು ಡೈರೆಕ್ಟರ್ ಕೇಳಬೇಕು ಸ್ವಲ್ಪ ಸಣ್ಣ ಪುಟ್ಟ ಶೂಟ್ಸ್ ಆಗಿದೆ ಅದು ಸಹ ಸ್ಟೋರಿ ತುಂಬಾ ಇದೆ ಇದು ಡೈರೆಕ್ಟರ್ ನರೇಟ್ ಮಾಡಿರೋ ಸ್ಟೋರಿ ಬಂದ್ಬಿಟ್ಟು ತುಂಬಾ ಇದೆ ಸೊ ಪೂರ್ತಿ ಒಂದೇ ಪಾರ್ಟ್ ಅಲ್ಲಿ ತೋರ್ಸಕ್ ಆಗಲ್ಲ ಸೊ ಹಾಗಾಗಿ ಇನ್ನೂ ಒಂದಷ್ಟು ಮಾಡಿ ಇಟ್ಕೊಂಡಿದ್ದಾರೆ ಬರುತ್ತೆ ಪೂರ್ಣ ಇಟ್ಕೊಂಡಿದ್ದು ಫಸ್ಟ್ ಟೈಮ್ ಈ ತರ ಒಂದು ಫೈಟು ಇನ್ನೊಂದು ಮತ್ತೊಂದು ಪ್ರಯೋಗ ಮಾಡಿದಾಗ ಸೊ ಈಗ ಇನ್ನೊಂದ್ರಲ್ಲಿ ಫುಲ್ ಎಕ್ಸ್ ಡೀಟೇಲ್ ಆಗಿ ಇನ್ನೂ ಹಿಂದೆ ಹೇಗಿತ್ತು ಇನ್ನು ಮುಂದೆ ಏನೇನಾಯಿತು ಇದ್ರ ಎಲ್ಲ ತುಂಬ ಒಂದು ಕ್ಲಾರಿಟಿ ಕೊಡ್ತಾರೆ ಓಕೆ ಸರ್ ಥ್ಯಾಂಕ್ ಯು